ಇಲ್ಲ ಅವ್ರ ನೇರವಾಗಿ ನೋಡಿ ಅವರ ನೇರವಾಗಿ ಭಾಗಿಯಾಗಿದ್ರೆ ಅವರನ್ನ ನೇರವಾಗಿ ಅವರು ಕೂಡ ಭಾಗಿಯಾಗಿದ್ರೆ ಅವರಿಗೂ ಸಸ್ಪೆಂಡ್ ಮಾಡ್ತೀವಿ ಯಾರನ್ನೂ ಮುಲಾಜಿಲ್ಲದೆ ಅವ್ರನ್ನ ಅವ್ರನ್ನ ಶೆಲ್ಟರ್ ಮಾಡೋದು ಇವ್ರನ್ನ ಸಣ್ಣವ್ರನ್ನ ಮಾಡೋದು ಆ ರೀತಿ ಮಾಡೋಕೆ ಹೋಗೋದಿಲ್ಲ ಅದಕ್ಕೋಸ್ಕರನೇ ಈಗ ನಾವು ಇನ್ವೆಸ್ಟಿಗೇಷನ್ ಪ್ರಾರಂಭ ಮಾಡಿದ್ದೀವಿ ಅವರ ಭಾಗಿಯಾಗಿದ್ದಾರೆ ಅವ್ರ ಗಮನದಲ್ಲಿತ್ತು ಅಥವಾ ಅವರ ನೇರವಾದ ಅವರ ಕೈ ಕೆಳಗಡೆ ಇತ್ತು ಅಂತ ಅಂದರೆ ಅವರನ್ನು ಕೂಡ ಸಸ್ಪೆಂಡ್ ಮಾಡ್ತೀವಿ ಯಾವುದೇ ಮುಲಾಜಿನ ಇಟ್ಕೊಳಕ್ಕೆ ಹೋಗೋದಿಲ್ಲ ಸರ್ ನೀವೇ ಎರಡು ಮೂರು ಬಾರಿ ಕೇಳಿದಾಗ ಹೇಳಿದ್ರಿ ದರ್ಶನ್ ಅವ್ರಿಗೆ ಯಾವ ರಾಜಕೀಯ ಕೊಡ್ತಿಲ್ಲ ಕಾಮನ್ ಹೌದು ಅಲ್ಲಿವರೆಗೂ ನೀವು ನೀವು ಪ್ರಶ್ನೆ ಮಾಡಿದ್ದು ನನಗೆ ಚಿಕನ್ ಬಿರಿಯಾನಿ ಕೊಟ್ಟಿದ್ದಾರೆ ಅಂತ ಕೇಳಿದ್ರಿ ಆ ಸಂದರ್ಭದಲ್ಲಿ ನಾನು ಹೇಳಿದ್ದು ನಿಜ ಚಿಕನ್ ಬಿರಿಯಾನಿ ಕೊಟ್ಟಿರಲಿಲ್ಲ ಅದಕ್ಕೆ ನಾನು ಹೇಳಿದ್ದೆ ಅಂಥದ್ದು ಯಾವುದೂ ಘಟನೆ ನಡೆಯೋದಿಲ್ಲ ರಿಸನ್ ಮ್ಯಾನ್ಯೂಯಲ್ ಬಿಟ್ಟು ಏನೂ ಕೆಲಸ ಮಾಡಿಕೊಡ್ದು ಮಾಡೋದಿಲ್ಲ ಅಂತ ಹೇಳಿದ್ದೆವು ಆದರೆ ಈ ಘಟನೆ ಆಗಿದೆಯಲ್ಲ ಅದಕ್ಕೇನು ಸಮರ್ಥನೆ ಮಾಡ್ಕೊಳಕ್ಕೆ ಹೋಗ್ತಾ ಇಲ್ಲ ಇಂಥ ಘಟನೆ ಆಗಬಾರ್ದು ಅನ್ನೋದನ್ನು ಹೇಳ್ತಾ ಇದ್ದೀನಿ ಈಗ ಅಲ್ಲಿ ಜಾಮರ್ ಹಾಕಿದ್ದೇವೆ ಜಾಮರ್ ಹಾಕಿ ಐ ಫ್ರೀಕ್ವೆನ್ಸಿ ಜ್ಯಾಮರ್ ಹಾಕಿದರೆ ಪಕ್ಕದ ಏರಿಯಾ ಎಲ್ಲ ತೊಂದರೆ ಆಗ್ತದೆ ಅಂತೇಳಿ ಕಂಪ್ಲೇಂಟ್ಸ್ ಬಂತು ಅದಕ್ಕೆ ಫ್ರೀಕ್ವೆನ್ಸಿ ಕಡಿಮೆ ಮಾಡಿ ಈಗ ನಮಗೆ ಇನ್ವೆಸ್ಟಿಗೇಷನ್ ಆಗಬೇಕಾಗಿರೋದು ಅಲ್ಲಿ ಫೋಟೋ ಯಾರು ತೆಗೆದ್ರು ಒಂದು ವೇಳೆ ಅವರು ಮೊಬೈಲ್ ಫೋನ್ನಲ್ಲಿ ಫೋಟೋ ತೆಗ್ದಿದ್ರೆ ಮೊಬೈಲ್ ಹೋಯ್ತು ಒಳಗಡೆ ಯಾರು ಮೊಬೈಲ್ನಲ್ಲಿ ತೆಗ್ದಿದ್ದಾರೆ ಇದನ್ನೆಲ್ಲ ಇವಾಗ ತನಿಖೆ ಮಾಡ್ತೇವೆ ಅದಕ್ಕೆ ಸಂಬಂಧಪಟ್ಟವರು ಸೀನಿಯರ್ಸ್ ಯಾರಿದ್ರೆ ಅವ್ರ ಮೇಲೂ ಪ್ರಮುಖವಾಗ್ತದೆ ಸರ್ ಈಗ ಸಾಮಾನ್ಯ ಕೈದಿಗಳ ಪೋಷಕರು ಬಂದರೆ ಅಲ್ಲಿ ಭೇಟಿಗೆ ಅವಕಾಶ ಕೊಡೋಲ್ಲ ಜಾಸ್ತಿ ನಿರಾಕರಣೆ ಮಾಡ್ತಾರೆ ಈ ದರ್ಶನ್ ಟೀಮ್ ಭೇಟಿ ಮಾಡೋದಕ್ಕೆ ಒಳ್ಳೆ ಸಾಲು ಸಾಲಾಗಿ ಹೋಗ್ತಾ ಇದ್ದಾರೆ ಎಲ್ಲ ಗಣ್ಯರು ಅವರು ಒಳಗಡೆ ಹೋಗಿಲ್ಲ ಗಣ್ಯರು ಆ ರೀತಿ ಹೋಗೋದ್ರಿಂದ ಇದು ಎಲ್ಲರ ಕಡೆ ಮಾಹಿತಿ ಕೇಳಿದ್ರು ಕೂಡ ಮಾಹಿತಿ ಆ ರೀತಿ ಮಾಡಾರು ಎಲ್ಲರೂ ಒಳಗಡೆ ಹೋಗಕ್ಕೆ ಆಗೋದಿಲ್ಲ ಯಾರನ್ನ ಅವರು ಜೈ ಇವರು ಜೈಲ್ ಸುಪುಡೆಂಟ್ ಪರ್ಮಿಷನ್ ಕೊಡ್ತಾರೆ ಅವ್ರು ಮಾತ್ರ ಒಳಗಡೆ ಹೊಲಸ ದಿನಕ್ಕೊಬ್ರು ಸ್ಟೇಟ್ಮೆಂಟ್ ಕೊಡ್ತಾವ್ರೆ ಹೌದು ದರ್ಶನ್ ಭೇಟಿ ಮಾಡ್ಬಂದು ಅಂತ ದಿನಕ್ಕೊಬ್ರು ಸ್ಟೇಟ್ಮೆಂಟ್ ಕೊಡ್ತಾರೆ ಅಲ್ಲೇ ಜೈಲ್ ಮುಂದೆ ಇನ್ವೆಸ್ಟಿಗೇಷನ್ ಎಲ್ಲ ಅದು ಕೂಡ ಗೊತ್ತಾಗುತ್ತೆ ಇಷ್ಟ ಎಲ್ಲಾದ್ರೂ ಮಧ್ಯೆ ಈಗ ಈಗ ತನಿಖೆಯಲ್ಲಿ ಇದೆಲ್ಲವೂ ಕೂಗ ಕೂಡ ಬೆಳಕಿಗೆ ಬರುತ್ತೆ ಬಂದ ಮೇಲೆ ಯಾರು ಇದಕ್ಕೆಲ್ಲ ಕಾರಣಕರ್ತರಾಗಿದ್ದಾರೆ ಹೆಂಗೆ ಅಲೋ ಮಾಡಿದರು ಫೋನ್ಗಳು ಯೂಸ್ ಮಾಡೋದಕ್ಕೆ ಹೆಂಗೆ ಅಲೋ ಮಾಡಿದರು ಆಮೇಲೆ ಇದೆಲ್ಲ ಈಗ ನೀವು ನೋಡಿದ್ರಿ ಅಲ್ಲಿ ಅವರ ಕೈನಲ್ಲಿ ಸಿಗರೇಟ್ ಇದೆ ಅವ್ರ ಅವರು ಟೀ ಕುಡ್ಕೊಂಡು ಕೂತಿದ್ದಾರೆ ಈ ರೀತಿ ಎಲ್ಲ ಏನು ನಡೆದಿದೆ ಇನ್ವೆಸ್ಟಿಗೇಷನ್ ಮಾಡ್ತೇವೆ ಯಾರು ಯಾರು ಅದಕ್ಕೆ ಸಂಬಂಧ ಇದೆ ಯಾವುದೇ ಅಧಿಕಾರಿ ಸೂಪರ್ಡೆಂಟ್ ಇರಲಿ ಬೇರೆ ಸೀನಿಯರ್ ಆಫೀಸರ್ಸ್ ಇರಲಿ ಅವ್ರನ್ನ ಅವ್ರ ಮೇಲೆ ಕ್ರಮ ವಿ ಮಾನಿಟ್ರಿಂಗ್ ಇರುತ್ತೆ ಸಿ ಸಿ ಟಿವಿ ಮಾನಿಟ್ರಿಂಗ್ ಇರುತ್ತೆ ಹಿರಿಯ ಅಧಿಕಾರಿ ನೋಡೋಕೆ ಅವಕಾಶ ಇರ್ತದೆ ಇಷ್ಟೆಲ್ಲ ಎಲ್ಲ ಇದ್ರೂ ಕೂಡ ಆಗ್ತಾನೆ ಇರುತ್ತೆ ಅಂತಂದ್ರೆ ವಾಚಿಂಗ್ ಇದ್ದೇ ಇರುತ್ತೆ ಸಿ ವಿ ಇಷ್ಟೆಲ್ಲ ಆದ್ರೂ ಆಗುತ್ತೆ ಅಲ್ಲಿ ಮಾನಿಟ್ರಿಂಗ್ ನಡೀತಾನೇ ಇರುತ್ತೆ ಅಲ್ಲಿ ಇಂಟರ್ನಲಿ ನೀವು ನಿಮಗೂ ನೋಡಿರಲಿಕ್ಕಿಲ್ಲ ನೀವು ಇಂಟರ್ನಲಿ ಅಲ್ಲಿ ನೀವು ಹೇಳಿದಾಗೆ ಸೀನಿಯರ್ ಆಫೀಸರ್ಸ್ಗೆ ಅಲ್ಲಿ ಏನು ನಡೀತಾ ಇದೆ ಯಾವ್ಯಾವ ಬ್ಯಾರಾಕ್ಸ್ನಲ್ಲಿ ಏನು ನಡೀತಾ ಇದೆ ಯಾರು ಓಡಾಡ್ತಾ ಇದ್ದಾರೆ ಬರ್ತಾರೆ ಹೋಗ್ತಾರೆ ಪ್ರತಿಯೊಂದು ಕೂಡ ಅಲ್ಲಿ ಸಿ ಸಿ ಟಿ ವಿನಲ್ಲಿ ಕಾಣಿಸುತ್ತೆ ಅದನ್ನು ಹೊರತುಪಡಿಸಿ ಈ ರೀತಿ ಆಗಿದೆ ಅಂತಂದ್ರೆ ಅದ್ರ ಅವ್ರ ಮೇಲೆ ಕ್ರಮ ತಗೊಂಡೆ ತಗೊಳ್ತಾರೆ ಅದನ್ನ ನೋಡಿಲ್ಲ ಅವರು ನೋಡಿ ನೋಡಿ ಕ್ರಮ ತಗೋಬೇಕಾಗಿತ್ತು ಅಂತ ತಾನೇ ಈಗ ಅವ್ರ್ ತಮ್ಮ ಮೇಲೆ ಸಾಕಷ್ಟು ಒತ್ತಡ ಇತ್ತು ತಮ್ಮ ಸಂಪುಟದ ಸಹ ಉದ್ಯೋಗಿಗಳಿಂದ ಅಂತ ಈಗ ಅವ್ರಿಗೆ ಆತಿಥ್ಯ ಕೊಡೋದ್ರಲ್ಲೂ ತಮ್ಮ ಮೇಲೆ ಏನಾದ್ರೂ ಒತ್ತಡ ಇತ್ತ ಅಂತ ಯಾರು ಒತ್ತಡ ಯಾರು ಒತ್ತಡನೂ ಇಲ್ಲ ನಮಗೆ ನನಗೆ ಯಾರು ಒತ್ತಡನೂ ಇಲ್ಲ ಅಲ್ಲ ಈ ಸೌಕರ್ಯ ಯಾರು ಯಾರು ನನ್ ನಮ್ಗ ಯಾರು ನನ್ನ ನನ್ ವರೆಗೆ ಯಾರು ಮುಟ್ಟೋದಕ್ಕೂ ಸಾಧ್ಯ ಇಲ್ಲ ಮೋಸ್ಟ್ಲಿ ಫೋಟೋ ರಿವೀಲ್ ಆಗಿರ್ಲಿಲ್ಲ ಅಂದ್ರೆ ಇದಿನ್ನೂ ನಡೀತಾ ಇರ್ತಿತ್ತು ಹಾಗಾದ್ರೆ ಗೊತ್ತಿಲ್ಲಪ್ಪ ನೀವ್ ಈಗ ಚ ಬಂದಿದೀಯಲ್ಲ ಈಗ ಸರಿ ಮಾಡೋಣ

ನೋಡ್ಕೊಳಿ ನೋಡಿ ಯಾವುದೇ ಅಂತ ಇನ್ಸಿಡೆಂಟ್ ಆದ್ರೂ ತಕ್ಷಣ ಅದು ನಮ್ಮ ಹಿರಿಯ ಅಧಿಕಾರಿಗಳು ಅದನ್ನ ನೋಡ್ ನೋಡ್ಲೇಬೇಕು ಒಂದು ನಾನು ಹೇಳಿದ್ನಲ್ಲ ಟ್ವೆಂಟಿ ಫೋರ್ ಬಾರ್ ಸೆವೆನ್ ತ್ರೀ ಸಿಕ್ಸ್ಟಿ ಫೈವ್ ಡೇಸು ಕೂಡ ಮಾನಿಟ್ರಿಂಗ್ ಮಾಡ್ತಾ ಇರ್ತಾರೆ ಮಾಡಬೇಕು அதರಲ್ಲಿ ಲ್ಯಾಪ್ಸ್ ಆದಾಗ ಇಂಥ ಘಟನೆಗಳು ಅನ್ನೋದು ಎಲ್ಲರಿಗೂ ಗೊತ್ತಾದಂತ ವಿಚಾರ. ಅದನ್ನ ಕ್ರಮ ತಗೊಂಡು ಅದನ್ನ ಬಿಗಿ ಮಾಡೋದಕ್ಕೆ ಏನ್ ಮಾಡ್ಬೇಕು ಅದೆಲ್ಲ ಮಾಡ್ತೀವಿ. ಸರ್ ಪ್ರಿಲಿಮಿನರಿ ಮಾಹಿತಿ ಏನ್ ಕೊಟ್ಟಿದ್ದಾರೆ ಸರ್? ಪ್ರಾಥಮಿಕ ತನಿಖೆ ಮಾಹಿತಿ ಏನು ಕೊಟ್ಟವ್ರೆ ಸರ್ ಅಧಿಕಾರಿಗಳು? ಇನ್ನೂ ಅದೇ ಇದನ್ನ ಸಸ್ಪೆಂಡ್ ಮಾಡಿ ಬಿಡವೆಲ್ಲ. ಆ ಅವರ ಮೇಲೋಟಕ ಮೇಲೆ ಸಸ್ಪೆಂಡ್ ಮಾಡಿದೀವಿ. ಸೀನಿಯರ್ ಆಫೀಸರ್ಸ್ ಗಳದು ತನಿಖೆ ನಡೀತಾ ಇದೆ. ಒಂದು ವೇಳೆ ಅವರು ಕೂಡ ಹೊಣೆಗಾರಿಕೆ ಅವರದು ಇದ್ರೆ ಅವರಿಗೂ ಸಸ್ಪೆಂಡ್ ಮಾಡ್ತೀವಿ. ಸರಿ